ಘಟಕ ಒಂದು, ಅಧ್ಯಾಯ ಒಂದು ಮಹಿಳೆ ಮತ್ತು ಸಾಂಸ್ಕೃತಿಕ ಭ್ರೂಣಹತ್ಯೆ. ಬರೆದವರು ವಸು ಮಳಲಿ. ಈ ವಿಡಿಯೋದಲ್ಲಿ ನಾವು ಲೇಖಕಿಯರ ಪರಿಚಯ ಹಾಗೂ ಲೇಖನದ ಆಶಯವನ್ನು ಸಂಪೂರ್ಣವಾಗಿ ನೋಡೋಣ. ಲೇಖಕಿಯ ಪರಿಚಯ. ಇವರು ವಸು ಮಳಲಿಯವರು. ಡಾಕ್ಟರ್ ವಸು ಮಳಲಿಯವರು ಫೆಬ್ರವರಿ ಎರಡು, ಕ್ರಿಸ್ತಶಕ ಹತ್ತೊಂಬತ್ತು ನೂರ ಅರವತ್ತೇಳರಲ್ಲಿ ಸಕಲೇಶಪುರದಲ್ಲಿ ಜನಿಸಿದರು. ತಂದೆ ಮಳಲಿ ವಸಂತಕುಮಾರ್, ತಾಯಿ ಶಾಂತಾ. ವಸು ಮಳಲಿಯವರು ಮೈಸೂರಿನ ಮಾನಸ ಗಂಗೋತ್ರಿಯಲ್ಲಿಯೇ ಪ್ರಾಥಮಿಕದಿಂದ ಸ್ನಾತಕೋತ್ತರದವರೆಗೆ ಅಧ್ಯಯನ ಮಾಡಿದರು. ಇತಿಹಾಸ ವಿಭಾಗದಲ್ಲಿ ಜಯಚಾಮರಾಜೇಂದ್ರ ಒಡೆಯರ್ ಒಂದು ಅಧ್ಯಯನ ಮೌಖಿಕ ಇತಿಹಾಸದ ದೃಷ್ಟಿಕೋನ ಎಂಬ ವಿಷಯ ಕುರಿತು ಪಿಎಚ್ ಡಿ ಪದವಿ ಪಡೆದುಕೊಂಡರು. ತುಮಕೂರು ಮತ್ತು ಬೆಂಗಳೂರು ವಿಶ್ವವಿದ್ಯಾಲಯಗಳಲ್ಲಿ ಇತಿಹಾಸ ಪ್ರಾಧ್ಯಾಪಕರಾಗಿ ಕಾರ್ಯ ನಿರ್ವಹಿಸುತ್ತಿರುವಾಗಲೇ ಫೆಬ್ರವರಿ ಮೂರು, ಎರಡು ಸಾವಿರದ ಹದಿನೈದರಂದು ಅಕಾಲ ಮರಣಕ್ಕೆ ತುತ್ತಾದರು. ಸಂಶೋಧಕಿ, ಸಿನಿಮಾ ನಿರ್ದೇಶಕಿ, ವಿಮರ್ಶಕಿ, ಹೋರಾಟಗಾರ್ತಿ ಹೀಗೆ ಬಹುಮುಖ ಪ್ರತಿಭೆ ಅವರದಾಗಿತ್ತು. ಕನ್ನಡದ ಭರವಸೆಯ ಇತಿಹಾಸಕಾರ್ತಿಯಾಗಿದ್ದ ಇವರು ಮೌಖಿಕ ಇತಿಹಾಸ ಎಂಬ ಮೌಲಿಕ ಕೃತಿಯನ್ನಲ್ಲದೆ ಹಂಪಿ ಕನ್ನಡ ವಿಶ್ವವಿದ್ಯಾನಿಲಯಕ್ಕೆ ಪದವಿ ತರಗತಿಗಳಿಗೆ ಪುಸ್ತಕ ಸಿದ್ಧಪಡಿಸಿದ್ದಾರೆ. ಅವರ ಮರಣೋತ್ತರದಲ್ಲಿ ಪ್ರಜಾವಾಣಿಯಲ್ಲಿ ಬರೆದ ಕರುಳಬಳ್ಳಿ ಅಂಕಣ ಸಂಗ್ರಹ ಕೃತಿ ಮತ್ತು ಮೊಳಕೆಯೊಡೆದ ಬೀಜ ಕವನ ಸಂಕಲನವು ಪ್ರಕಟವಾಗಿವೆ. ಲೇಖನದ ಆಶಯ. ಪ್ರಸ್ತುತ ದಿನಗಳಲ್ಲಿ ವ್ಯಾಪಕವಾಗಿರುವ ಸಮಸ್ಯೆಯೊಂದನ್ನು ಪೂರಕವಾಗಿ ಇಟ್ಟುಕೊಂಡು ರಚಿತವಾದ ಈ ಲೇಖನವು ಲಿಂಗ ಅಸಮಾನತೆಯನ್ನು ಮೌಲ್ಯವಾಗಿಸಿಕೊಂಡು ಸಮಾಜದಲ್ಲಿ ಮಹಿಳೆಯರಿಗೆ ವರವಾಗಬೇಕಾದ ವಿಜ್ಞಾನ ತಂತ್ರಜ್ಞಾನಗಳು ಕೂಡ ಶಾಪವಾಗಬಲ್ಲವು ಎಂಬುದಕ್ಕೆ ಸ್ತ್ರೀ ಭ್ರೂಣಹತ್ಯೆ ಜ್ವಲಂತ ಉದಾಹರಣೆಯಾಗಿದೆ. ಹೊಟ್ಟೆಯಲ್ಲಿರುವಾಗಲೇ ಹೆಣ್ಣು ಭ್ರೂಣವನ್ನು ಹುಸುಕಿ ಹಾಕುವುದು ಈಗ ಕಾನೂನಿನ ಕಣ್ತಪ್ಪಿಸಿಯೂ ಮುಂದುವರೆದುಕೊಂಡು ಬರುತ್ತಿದೆ ಎಂಬುದನ್ನು ಅರಿಯದ ಸಂಗತಿಯೇನೂ ಅಲ್ಲ. ದಿನದಿಂದ ದಿನಕ್ಕೆ ಎಲ್ಲ ಹಂತದಲ್ಲೂ ಮಹಿಳೆಯರ ಸಂಖ್ಯೆಯು ಕುಂಠಿತಗೊಳ್ಳುತ್ತಿರುವ ಕಾರಣವಾಗಿ ಹಲವು ಆಘಾತಕಾರಿ ಅವಘಡಗಳನ್ನು ಸಮಾಜ ಈಗಾಗಲೇ ಎದುರಿಸುತ್ತಿದೆ. ಹೀಗಿರುವಾಗಲೂ ಸ್ತ್ರೀಯರನ್ನು ಅವಜ್ಞೆ ಮಾಡುವುದು ಸಂಪೂರ್ಣ ನಿಂತಿಲ್ಲ. ಏಕೆಂದರೆ ಸ್ತ್ರೀ ತುಚ್ಛೀಕರಣದ ಮನೋಭಾವನೆಯು ಶತಶತಮಾನಗಳಿಂದಲೂ ಮುಂದುವರೆದುಕೊಂಡು ಬರಲಾಗಿದೆಯಷ್ಟೆ. ದೈಹಿಕ ಹತ್ಯೆಗಿಂತ ಸಾಂಸ್ಕೃತಿಕ ಹತ್ಯೆ ಆಘಾತಕಾರಿ. ಸಾಂಸ್ಕೃತಿಕ ಹತ್ಯೆಯ ಕಾರ್ಯಾಚರಣೆಯು ಹೆಣ್ಣುಗಳ ಮಾರಣಹೋಮವಾಗುತ್ತಿರುತ್ತದೆ. ಈ ಹಿನ್ನೆಲೆಯಲ್ಲಿ ಲೇಖಕಿ ಮಹಿಳೆಯರನ್ನು ಭಾರತದ ಸಮಾಜವು ನಡೆಸಿಕೊಂಡ ರೀತಿಯನ್ನು ಇಲ್ಲಿ ವಿಮರ್ಶೆ ಮಾಡಿದ್ದಾರೆ. ಲಿಂಗತಾರತಮ್ಯವು ಕೇವಲ ಹೆಣ್ಣು ಗಂಡಿನ ಪ್ರಶ್ನೆಯಲ್ಲ, ಅದು ನಂಬಿಸಿಕೊಂಡು ಬಂದಿರುವ ಮೌಲ್ಯಗಳನ್ನು ಕುರಿತು ಗಮನ ಸೆಳೆದಿದ್ದಾರೆ. ಅಷ್ಟೇ ಅಲ್ಲ, ಈವರೆಗೆ ಭಾರತದ ಚರಿತ್ರೆಯನ್ನು ಬರೆದವರು ಹೇಗೆ ಸಾಂಪ್ರದಾಯಿಕ ನಂಬುಗೆಗಳನ್ನು ವೈಭವೀಕರಿಸಿದ್ದಾರೆ ಮತ್ತು ಏಕೆ ಎಂಬುದನ್ನೂ ಲೇಖಕಿ ಸಾಧಾರವಾಗಿ ರೂಪಿಸಿದ್ದಾರೆ.
ಸಾಂಸ್ಕೃತಿಕವಾಗಿ ಮಹಿಳೆಯರನ್ನು ಹತ್ತಿಕ್ಕಿದ ಸಂಗತಿಯನ್ನು ಅನಾವರಣಗೊಳಿಸಲಾಗಿದೆ. ಅದರ ನಡುವೆಯೂ ಮಹಿಳೆಯರ ಪ್ರತಿಭೆ ಹೇಗೆ ಗರಿಗೆದರಿ ನಿಂತಿದೆ ಎಂಬುದನ್ನು ಎತ್ತಿ ತೋರಿಸಿದ್ದಾರೆ. ಸ್ತ್ರೀಯರನ್ನು ನೋಡುವ ಸಾಂಪ್ರದಾಯಿಕ ದೃಷ್ಟಿಕೋನ ಹೇಗೆ ಊನವಾಗಿತ್ತು ಮತ್ತು ಅದನ್ನೇ ವೈಭವೀಕರಿಸಿದ ಅಧ್ಯಯನದ ಮಾದರಿಗಳು ಕೂಡ ಹೇಗೆ ಪೂರ್ಣವಾಗಿವೆ ಎಂಬುದನ್ನು ಇಲ್ಲಿ ಗಮನಿಸಬೇಕು. ಈ ಥರ ನಮ್ಮ ವಸು ಮಳಲಿಯವರು ಹೆಣ್ಣಿನ ಪರವಾಗಿ ತಮ್ಮ ಧ್ವನಿಯನ್ನು ಎತ್ತಿದ್ದಾರೆ. ಈ ಅಧ್ಯಾಯದ ಸಂಪೂರ್ಣ ವಿಡಿಯೋ ಮುಂದಿನ ಭಾಗದಲ್ಲಿ ಬರುತ್ತದೆ. ನಾನು ಹಾಕೋ ಪ್ರತಿ ವಿಡಿಯೋ ಮೊದಲು ನಿಮಗೆ ಬಂದು ತಲುಪಬೇಕಾದರೆ ದಯವಿಟ್ಟು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಮೇಲೆ ಆಲ್ ಅಂತ ಕ್ಲಿಕ್ ಮಾಡಿ. Thank you.